ಈಗಿನ ಮಕ್ಕಳೇ ಹಾಗೆ, ದೊಡ್ಡವರ ಮೇಲೆ ಗೌರವ ಇರೋದಿಲ್ಲ, ಸಮಾಜದ ಬಗ್ಗೆ ಅರಿವಿರೋದಿಲ್ಲ. ಅದರಲ್ಲೂ ತಂದೆ ತಾಯಿಯ ಕಂಟ್ರೋಲ್ ತಪ್ಪಿದ್ದ ಆ ಮಕ್ಕಳು ಸಮಾಜಘಾತುಕರಾಗಿ ಬೆಳೀತಾರೆ ಅನ್ನೋದಕ್ಕೆ ಈ ಸ್ಟೋರಿನೇ ಬೆಸ್ಟ್ ಎಕ್ಸಾಂಪಲ್. Hyderabad ನ ಕೂಕಟ್ಪಲ್ಲಿಯ ಸಂಗೀತ್ ನಗರ್ನಲ್ಲಿ ನಡೆದ ಹತ್ತು ವರ್ಷದ ಬಾಲಕಿಯ ಕೊಲೆ ಕೇಸ್ ಇಡೀ ತೆಲಂಗಾಣ ಮಾತ್ರವಲ್ಲದೆ ಭಾರತವನ್ನೇ ಬೆಚ್ಚಿ ಬೀಳಿಸಿತ್ತು. ಈ ಬಾಲಕಿಯನ್ನ ಕೊಲೆ ಮಾಡಿದ್ದು ಯಾರು ಅಂತ ಗೊತ್ತಾದ್ಮೇಲಂತೂ ನಮ್ಮ ಸಮಾಜ ಎತ್ತ ಸಾಕ್ತಿದೆ ಅನ್ನೋ ಅನುಮಾನ ಎಲ್ಲರನ್ನೂ ಕಾಡೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ಹತ್ತು ವರ್ಷದ ಬಾಲಕಿಯನ್ನ ಕೊಂದಿದ್ದು ಜಸ್ಟ್ ಹತ್ತನೇ ಕ್ಲಾಸ್ ಹುಡುಗನಾಗಿದ್ದ. ಅದರಲ್ಲೂ ಅವನ ಹತ್ರ ಇದ್ದ ಚಾಕುವಿನಿಂದ ಹದಿನೆಂಟು ಸಲ ಆ ಬಾಲಕಿಯನ್ನ ಚುಚ್ಚಿಕೊಂದಿದ್ದ. ಮಗುವಿನ ಉಸಿರು ನಿಂತ ನಂತವರು ಇರಿಯುತ್ತಲೇ ಇದ್ದ. ಅಂದ್ರೆ ಇವನ ಮನಸ್ಥಿತಿ ಹೇಗಿರಬಾರ್ದು ಅಂತ ನೀವೇ ಹೇಳ್ಬೇಕು. ಇನ್ನು ಇವನು ಹಾಕೊಂಡಿದ್ದ ಸ್ಕೆಚ್ ನೋಡಿ ಪೊಲೀಸರು ಕೂಡ ಶಾಕ್ ಆಗಿದ್ರು. ಅಸಲಿಗೆ ಇವನು ಆ ಬಾಲಕಿಯನ್ನ ಕೊಂದಿದ್ದಾದ್ರೂ ಯಾಕೆ, ಹದಿನೈದು ವರ್ಷಕ್ಕೆ ಇವನು ಕೊಲೆಗಾರನಾಗಿದ್ದಾದ್ರೂ ಯಾಕೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಹತ್ತು ವರ್ಷದ ಈ ಬಾಲಕಿಯ ಹೆಸರು ಸಹಸ್ರ ಅಂತ. ಕಳೆದ ತಿಂಗಳು ಅಂದ್ರೆ ಆಗಸ್ಟ್ ಹದಿನೆಂಟರಂದು ಸಹಸ್ರ ಸ್ಕೂಲ್ಗೆ ಹೋಗಿದ್ದ ತನ್ನ ತಮ್ಮನಿಗೆ ಲಂಚ್ ಬಾಕ್ಸ್ ನ ತಗೊಂಡು ಹೋಗ್ಬೇಕಿತ್ತು. ಆದ್ರೆ ಲಂಚ್ ಟೈಮ್ಗೆ ಮಗುಗೆ ಊಟ ಬಾರದೆ ಇದ್ದಾಗ ಶಾಲಾ ಸಿಬ್ಬಂದಿ ಪೋಷಕರಿಗೆ ಕಾಲ್ ಮಾಡಿ ವಿಷಯವನ್ನ ತಿಳಿಸಿದ್ರು. ಎಲ್ಲಿಗಾದ್ರೂ ಹೋಗಿದ್ದಾಳೋ ಅಥವಾ ಮಲಗಿಬಿಟ್ಟಿದ್ದಾಳೋ ಅನ್ನೋ ಅನುಮಾನದಲ್ಲೇ ತಂದೆ ಮನೆಗೆ ಬಂದಿದ್ದ. ಆದ್ರೆ ಒಂದು ಸೆಕೆಂಡ್ ಆ ಸ್ಥಿತಿಯಲ್ಲಿ ಮಗಳನ್ನ ನೋಡಿದ ಆ ತಂದೆಯ ಎದೆ ಒಡೆದು ಹೋಗಿತ್ತು. ಯಾಕಂದ್ರೆ ಅಲ್ಲಿಗಾಗ್ಲೇ ಮಗಳು ಸಹಸ್ರ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿ ಪ್ರಾಣ ಬಿಟ್ಟಿದ್ಲು. ಮಗಳನ್ನ ಆ ಸ್ಥಿತಿಯಲ್ಲಿ ನೋಡಿದ್ದ ತಂದೆ ಚೀರಾಡಿ ಕೂಗಾಡಿದ್ದ. ಮನೆಯಿಂದ ಹೊರಗೆ ಬಂದು ಜೋರಾಗಿ ಗೋಳಾಡ್ತಾ ನನ್ನ ಮಗಳನ್ನ ಯಾರೋ ಸಾಯಿಸಿ ಬಿಟ್ಟಿದ್ದಾರೆ ಅಂತ ಕಣ್ಣೀರು ಹಾಕಿ ಒದ್ದಾಡಿ ಹೋಗಿದ್ದ. ತಕ್ಷಣ ಮನೆ ಅಕ್ಕಪಕ್ಕದವರೆಲ್ಲ ಬಂದು ನೋಡಿ ಪೊಲೀಸರಿಗೆ ವಿಷಯವನ್ನ ತಿಳಿಸಿದ್ರು. ಕೂಡಲೇ ಘಟನಾ ಸ್ಥಳಕ್ಕೆ ಪೊಲೀಸರು ಬಂದು ನೋಡಿ ಅವರು ಸಹ ಶಾಕ್ ಆಗಿದ್ರು. ಯಾಕಂದ್ರೆ ಇಷ್ಟು ಪುಟ್ಟ ಮಗುವನ್ನ ಇಷ್ಟು ಕ್ರೂರವಾಗಿ ಕೊಲ್ಲುವಷ್ಟು ಕೋಪ ಯಾರಿಗಿದೆ ಅನ್ನೋದು ಇವರಿಗೆ ಬಂದ ಮೊದಲ ಅನುಮಾನವಾಗಿತ್ತು. ಆಗ್ಲೇ ಈ ಕೇಸ್ನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಕೊಟ್ಟ ಸುಳಿವು ಇಡೀ ಪ್ರಕರಣದ ದಿಕ್ಕು ಹಾಗೂ ದೃಷ್ಟಿಕೋನವನ್ನೇ ಬದಲಿಸಿತ್ತು. ಸಹಸ್ರ ಕೊಲೆ ನಡೆದ ದಿನ ಸಾಫ್ಟ್ವೇರ್ ಉದ್ಯೋಗಿಯಾಗಿದ್ದ ಅಪರಿಚಿತ ವ್ಯಕ್ತಿ ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದ. ಮನೆಯಲ್ಲಿದ್ದ ಕಾರಣ ಆಗಾಗ ಹೊರಗೆ ಬಂದು ಹೋಗ್ತಿದ್ದ. ಆಗ್ಲೇ ಆತನ ಕಣ್ಣಿಗೆ ಸಹಸ್ರ ಮನೆ ಮೇಲೆ ಬಚ್ಚಿಟ್ಟುಕೊಂಡು ಕೂತಿದ್ದ ಈ ಬಾಲಕ ಕಣ್ಣಿಗೆ ಬಿದ್ದಿದ್ದ. ಅದನ್ನೇ ಆತ ಪೊಲೀಸರಿಗೆ ವಿವರವಾಗಿ ತಿಳಿಸಿದ್ದ. ಮೊದಲಿಗೆ ಈ ಸಾಫ್ಟ್ವೇರ್ ಇಂಜಿನಿಯರ್ ಕಣ್ಣಿಗೂ ಆ ಬಾಲಕ ಸಾಮಾನ್ಯನಂತೆ ಕಂಡಿದ್ದ. ಕೇಸಲ್ಲಿ ಹಂತಕನ ಸುಳಿವು ಎಷ್ಟು ಹುಡುಕಿದ್ರೂ ಸಿಗದೆ ಇದ್ದಾಗ ಸುತ್ತಮುತ್ತಲಿನವರೇ ಯಾರಾದ್ರೂ ಮಾಡಿರ್ತಾರೆ ಅಂತಾನು ಪೊಲೀಸರು ಅನುಮಾನಿಸಿದ್ರು. ಆಗ್ಲೇ ಬಹುಶಃ ಆ ಹುಡುಗನೇ ಆಗಿರ್ತಾನೆ ಅಂತ ಅನ್ಕೊಂಡು ಆತ ಪೊಲೀಸರಿಗೆ ಒಂದು ಕ್ಲೂ ಕೊಟ್ಟಿದ್ದ. ಇದೇ ಕ್ಲೂನಿಂದ ಕೊಲೆಗಾರ ಕೊಲೆ ಮಾಡಿದ ಮಾರನೇ ದಿನವೇ ಸಿಕ್ಕಿಬಿದ್ದಿದ್ದ.
ಸಾಫ್ಟ್ವೇರ್ ಇಂಜಿನಿಯರ್ ಕೊಟ್ಟ ಸುಳಿವಿನ ಮೇರೆಗೆ ಪೊಲೀಸರು ಈ ಬಾಲಕನನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡೋಕೆ ಶುರು ಮಾಡಿದ್ರು. ಇವನ ವಯಸ್ಸು ಹದಿನೈದು ವರ್ಷ ಆಗಿರೋದ್ರಿಂದ ಇವನ ಹೆಸರಾಗ್ಲಿ ಮುಖವನ್ನಾಗ್ಲಿ ತೋರಿಸುವಂತಿಲ್ಲ. ಇವನನ್ನ ಅರೆಸ್ಟ್ ಮಾಡಿದ ಪೊಲೀಸರು ಯಾತಕ್ಕಾಗಿ ಕೊಲೆ ಮಾಡಿದೆ ಅಂತ ಕೇಳಿದ್ರು. ಮೊದಲಿಗೆ ತನಗೇನು ಗೊತ್ತಿಲ್ಲದವನಂತೆ ವರ್ತಿಸಿದ ಇವನು ನಂತರ ಕ್ರೈಮ್ ಸೀನ್ನ ಪಿನ್ ಟು ಪಿನ್ ವಿವರಿಸಿದ್ದ. ಇನ್ನು ಚಿಕ್ಕ ಹುಡುಗ, ಹದಿನೈದು ವರ್ಷ ವಯಸ್ಸು, ಹತ್ತನೇ ಕ್ಲಾಸಲ್ಲಿ ಓದ್ತಿದ್ದ ಇವನು ಹಾಕಿದ್ದ ಸ್ಕೆಚ್ನ ಕೇಳಿ ಪೊಲೀಸರು ಕೂಡ ಶಾಕ್ ಆಗಿದ್ರು. ಆಗ್ಲೇ ಇವನು ಒಂದು ಲೆಟರ್ನ ಪೊಲೀಸರ ಕೈಗಿಟ್ಟಿದ್ದ. ಅದರಲ್ಲಿ ಕಳ್ಳತನ ಹೇಗೆ ಮಾಡಬೇಕು, ಕೊಲೆ ಹೇಗೆ ಮಾಡಬೇಕು ಅನ್ನೋ ಸ್ಕ್ರಿಪ್ಟ್ ನ ತನಗೆ ತೋಚಿದ ಹಾಗೆ ಬರ್ಕೊಂಡಿದ್ದ. ಆಗ ಪೊಲೀಸರನ್ನ ತನ್ನ ಮನೆಗೆ ಕರ್ಕೊಂಡು ಹೋಗಿ ಕೊಲೆಗೆ ಬಳಸಿದ್ದ ಚಾಕುವನ್ನ ಸಹ ತೋರಿಸಿದ್ದ. ಜೊತೆಗೆ ರಕ್ತದ ಕಲೆಯಾಗಿದ್ದ ಬಟ್ಟೆಗಳನ್ನು ಸಹ ತೋರಿಸಿದ್ದ. ಇದೆಲ್ಲವನ್ನ ವಶಪಡಿಸಿಕೊಂಡ ಪೊಲೀಸರು ಅವನು ಬರೆದಿದ್ದ ಲೆಟರ್ನಲ್ಲಿ ಏನಿದೆ ಅಂತ ಓದಿ ಶಾಕ್ ಆಗಿದ್ರು. ಅವನು ಈ ಕೊಲೆಗೆ ಇಟ್ಕೊಂಡಿದ್ದ ಹೆಸರು ಮಿಷನ್ ಥೆಫ್ಟ್ ಅಂತ. ಆದ್ರೆ ಅದು ಆಕಸ್ಮಿಕವಾಗಿ ಮಿಷನ್ ಮರ್ಡರ್ ಆಗಿ ಬದಲಾಗಿತ್ತು. ಹತ್ತು ವರ್ಷದ ಬಾಲಕಿ ಸಹಸ್ರ ಮನೆಯ ಪಕ್ಕದ ಮನೆಯಲ್ಲಿ ಈ ಹದಿನೈದು ವರ್ಷದ ಬಾಲಕ ವಾಸ ಮಾಡ್ತಿದ್ದ. ಸಹಸ್ರ ಮನೆಯಲ್ಲಿ ಯಾರಿರ್ತಾರೆ, ಅವಳ ಅಪ್ಪ ಅಮ್ಮ ಎಷ್ಟೊತ್ತಿಗೆ ಕೆಲಸಕ್ಕೆ ಹೋಗ್ತಾರೆ ಅನ್ನೋದೆಲ್ಲ ಇವನಿಗೆ ಇಂಚಿಂಚಾಗಿ ಗೊತ್ತಿತ್ತು. ಅಷ್ಟಕ್ಕೂ ಇವನು ಪೊಲೀಸರಿಗೆ ಕೊಟ್ಟಿದ್ದ ಲೆಟರ್ನಲ್ಲಿ ಇದ್ದ ವಿಷಯವಿಷ್ಟೇ. ಒಂದು, ಗೋ ಟು ಹೋಮ್, ಅಂದ್ರೆ ಕಳ್ಳತನ ಮಾಡೋಕೆ ಮೊದಲೇ ಫಿಕ್ಸ್ ಮಾಡ್ಕೊಂಡಿದ್ದ ಇವನು ಮನೆಗೆ ಹೇಗೆ ಹೋಗ್ಬೇಕು ಅಂತ ಬರ್ಕೊಂಡಿದ್ದ. ಎರಡು, ಟೇಕ್ ಅಂಡ್ ಗ್ಯಾಸ್ ಟೇಬಲ್, ಅಂದ್ರೆ ಮನೆಗೆ ಹಾಕಿದ ಲಾಕ್ ಹೊಡೆದು ಗ್ಯಾಸ್ ಕಟರ್ ರೆಡಿ ಮಾಡ್ಕೊಳ್ಳೋದು. ಮೂರು, ಫೈರ್ the gas, ಅಂದ್ರೆ ಗ್ಯಾಸ್ ಕಟರ್ನ ಆನ್ ಮಾಡೋದು. ನಾಲ್ಕು, keep the lock on the gas, ಅಂದ್ರೆ ಗ್ಯಾಸ್ ಕಟರ್ನಿಂದ ಲಾಕ್ನ ಮುರಿಯೋದು. ಐದು, ಕಟ್ ವಿತ್ the knife, ಅಂದ್ರೆ ಚಾಕುವಿನಿಂದ ಲಾಕ್ನ ಮುರಿಯೋದು. ಆರನೆಯದು, after cutting take the money, ಮನೆ ಒಳಗೆ ಹೋಗಿ ಹಣವನ್ನ ಕಳ್ಳತನ ಮಾಡೋದು. ಏಳು, ಲಾಕ್ ಫಾರ್ ಹೋಮ್, ಕಳ್ಳತನ ಮಾಡಿ ನಂತರ ಮನೆಯನ್ನ ಲಾಕ್ ಮಾಡೋದು. ಎಂಟು, ಲೀಕ್ the gas, ಮನೆಗೆ ಲಾಕ್ ಹಾಕೋಕು ಮೊದಲು ಗ್ಯಾಸ್ನ ಲೀಕ್ ಮಾಡೋದು. ಒಂಬತ್ತು, ಕಮ್ ಎಟ್ ಹೋಮ್, ಮನೆಯಿಂದ ಹೊರಗೆ ಬರೋದು. ಕೊನೆಯದಾಗಿ ಹತ್ತನೆಯದು ಬ್ಲಾಸ್ಟ್ the home, ಅಂದ್ರೆ ಇವನ ಸ್ಕ್ರಿಪ್ಟ್ ಪ್ರಕಾರ ಮನೆಗೆ ಹೋಗಿ ಬೀಗ ಹೊಡೆದು ಹಣವನ್ನ ಕಳ್ಳತನ ಮಾಡಬೇಕು, ಗ್ಯಾಸ್ನ ಲೀಕ್ ಮಾಡಿ ಬೆಂಕಿ ಬೀಳೋ ಹಾಗೆ ಮಾಡಿ ಮನೆಯಿಂದ ವಾಪಸ್ ಬರಬೇಕು ಅನ್ನೋದು ಇವನ ಪ್ಲಾನ್ ಆಗಿತ್ತು. ಇದು ಒಬ್ಬ ಹದಿನೈದು ವರ್ಷದ ಹುಡುಗನ ಮಾಸ್ಟರ್ ಪ್ಲಾನ್ ಅಂದ್ರೆ ಯಾರಾದ್ರೂ ಬೆಚ್ಚಿ ಬೀಳ್ತಾರೆ. ಅದರಲ್ಲೂ ಗ್ಯಾಸ್ ಲೀಕ್ ಮಾಡಿ ಮನೆಯನ್ನ ಸ್ಫೋಟಿಸಬೇಕು ಅನ್ನೋದನ್ನ ಕೇಳಿದ ಮೇಲಂತೂ ಪೊಲೀಸರು ಕೂಡ ದಂಗಾಗಿ ಹೋಗಿದ್ರು.
అతను ఎవరైనా చూస్తే వాళ్ళని బెదిరించి రావడం, తర్వాత దాడి చేయటం, ఈ రెండు ఉద్దేశాలతో కత్తి తీసుకుపోయినాడు.
ಹೀಗೆ ಪ್ಲಾನ್ ಮಾಡ್ಕೊಂಡವನು ಸಿಸಿ ಕ್ಯಾಮೆರಾಗಳು ಎಲ್ಲೆಲ್ಲಿದೆ, ಅದು ಎಲ್ಲಿವರೆಗೂ ಕವರ್ ಆಗುತ್ತೆ ಅನ್ನೋದನ್ನ ನೋಡ್ಕೊಂಡಿದ್ದ. ಇದೇ ಕಾರಣಕ್ಕೆ ಹಂತಕನ ಸುಳಿವು ಯಾವ ಸಿಸಿ ಕ್ಯಾಮೆರಾದಲ್ಲೂ ರೆಕಾರ್ಡ್ ಆಗಿರ್ಲಿಲ್ಲ. ಒಬ್ಬ ಚಿಕ್ಕ ಹುಡುಗ ಕೊಲೆ ಮಾಡಿದಾನೆ ಅಂದ್ರೆ ಯಾರು ನಂಬೋದಿಲ್ಲ. ಹೀಗೆ ಪ್ಲಾನ್ ಮಾಡ್ಕೊಂಡವನು ಬಂದಿದ್ದು ಜಸ್ಟ್ ಒಂದು ಕ್ರಿಕೆಟ್ ಬ್ಯಾಟ್ ನ ಕದಿಯೋಕಷ್ಟೇ. ಸಹಸ್ರ ತಮ್ಮನ ಹತ್ರ ಒಂದು ಬ್ಯಾಟ್ ಇತ್ತು, ಅದು ನೋಡೋಕೆ ಚೆನ್ನಾಗಿದ್ದು ಅದನ್ನ ಇವನು ತುಂಬಾ ಇಷ್ಟಪಟ್ಟಿದ್ದ. ಹೇಗಾದ್ರೂ ಮಾಡಿ ಅದನ್ನ ಕದಿಬೇಕು ಅನ್ಕೊಂಡವನು ಅದನ್ನ ಎಲ್ಲಿಡ್ತಾನೆ, ಇವರ ಮನೆಯಲ್ಲಿ ಎಷ್ಟೊತ್ತಿಗೆ ಹೊರಗೆ ಹೋಗ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ ಅನ್ನೋದನ್ನೆಲ್ಲ ನೋಡ್ಕೊಂಡಿದ್ದ. ಆಗಸ್ಟ್ ಹದಿನೆಂಟರಂದು ಪ್ಲಾನ್ ಪ್ರಕಾರ ಸಹಸ್ರ ಮನೆಗೆ ಬ್ಯಾಟ್ ಕದಿಯೋಕೆ ಅಂತ ಬಂದವನು ಯಾರಾದ್ರೂ ನೋಡ್ತಾರೇನೋ ಅನ್ನೋ ಭಯದಲ್ಲೇ ಬಚ್ಚಿಟ್ಟುಕೊಂಡು ಕೂತಿದ್ದ. ಆಗ ಸಹಸ್ರ ಮನೆಯಲ್ಲಿ ಟಿವಿ ನೋಡ್ತಾ ಕೂತಿದ್ಲು. ಬ್ಯಾಟ್ನ ಕದಿಯೋಕೆ ಅಂತ ಬಂದವನು ಗಾಬರಿಯಲ್ಲಿ ಶೆಲ್ಫ್ ಮೇಲಿದ್ದ ವಸ್ತುಗಳನ್ನ ಬೀಳಿಸಿದ್ದ.
ಇದರಿಂದ ಮನೆಯಲ್ಲಿದ್ದ ಸಹಸ್ರ ಏಕಾಏಕಿ ಹೊರಗೆ ಬಂದಿದ್ಲು. ಅಲ್ಲಿವರೆಗೂ ಮನೆಯಲ್ಲಿ ಯಾರೂ ಇರೋದಿಲ್ಲ ಅಂತಾನೆ ಅನ್ಕೊಂಡಿದ್ದ ಇವನು ಸಹಸ್ರನ ನೋಡ್ತಿದ್ದಂತೆ ಗಾಬರಿಯಾಗಿದ್ದ. ಇವಳು ಇನ್ನೆಲ್ಲಿ ಕಳ್ಳತನದ ವಿಷಯವನ್ನ ಎಲ್ಲರಿಗೂ ಹೇಳಿ ಬಿಡ್ತಾಳೋ ಅಂತ ಸಹಸ್ರ ಬಾಯಿಯನ್ನ ಮುಚ್ಚಿದ್ದ. ಮನೆ ಒಳಗೆ ಎಳ್ಕೊಂಡು ಹೋದವನು ಮೊದಲಿಗೆ ಸಹಸ್ರ ಕುತ್ತಿಗೆಗೆ ಇರಿದಿದ್ದ. ನಂತರ ಹೊಟ್ಟೆ ಎದೆ ಅಂತ ನೋಡದೆ ಹದಿನೆಂಟು ಸಲ ಚುಚ್ಚಿದ್ದ. ಆ ಗಾಯಗಳನ್ನ ನೋಡಿದ್ರೇನೆ ಇವನು ಇನ್ನೆಷ್ಟು ಕಿರಾತಕ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ. ಆಗಸ್ಟ್ ಹದಿನೆಂಟರಂದು ಬೆಳಗ್ಗೆ ಒಂಬತ್ತುವರೆಯಿಂದ ಹತ್ತೂವರೆ ಒಳಗೆ ಈ ಘಟನೆ ನಡೆದು ಹೋಗಿತ್ತು. ಆ ಟೈಮಲ್ಲಿ ಸಹಸ್ರ ಮನೆಯಿಂದ ಸೌಂಡ್ ಕೇಳಿ ಬಂದಿದ್ರು ಅಕ್ಕಪಕ್ಕದವರು ಹೆಚ್ಚು ತಲೆ ಕೆಡಿಸಿಕೊಂಡಿರ್ಲಿಲ್ಲ. ಕೊಲೆ ನಡೆದು ವಿಚಾರ ಗೊತ್ತಾಗ್ತಿದ್ದಂತೆ ಪೊಲೀಸರು ಸಹಸ್ರ ಮನೆಯತ್ತ ದೌಡಾಯಿಸಿದ್ರು. ಮನೆಯ ಸುತ್ತಮುತ್ತಲಿನವರನ್ನೆಲ್ಲ ವಿಚಾರಿಸಿದ್ರು. ಅದರಲ್ಲಿ ಅನುಮಾನ ಪಡುವಂತಹವರು ಯಾರೂ ಇರಲಿಲ್ಲ. ಇದರಿಂದ ಪೊಲೀಸರಿಗೆ ತನಿಖೆ ನಡೆಸೋದು ಕಷ್ಟವಾಗಿತ್ತು. ಸ್ಥಳೀಯ ಶಂಕಿತರನ್ನ ವಶಕ್ಕೆ ಪಡೆದು ವಿಚಾರಿಸಿದ್ರು ಏನೊಂದು ಪ್ರಯೋಜನವಾಗಿರಲಿಲ್ಲ. ಆದ್ರೆ ಸಾಫ್ಟ್ವೇರ್ ಇಂಜಿನಿಯರ್ ಕೊಟ್ಟ ಆ ಕ್ಲೂ ಆಧಾರದಿಂದಲೇ ಈ ಕೇಸ್ ಸಾಲ್ವ್ ಆಗಿತ್ತು. ದುರಾದೃಷ್ಟ ಅಂದ್ರೆ ಕೊಲೆ ನಡೆದ ದಿನ ಸಹಸ್ರ ಸ್ಕೂಲ್ಗೆ ಲೀವ್ ಕೊಟ್ಟಿದ್ರು. ಆ ದಿನವೇ ಅವಳ ಪಾಲಿಗೆ ಕೊನೆ ದಿನವಾಗಿತ್ತು. ಹತ್ಯೆ ನಡೆದ ಬಳಿಕ ಅಕ್ಕಪಕ್ಕದ ಮನೆಯಲ್ಲಿದ್ದ ಬಾಲಕರನ್ನ ವಿಚಾರಿಸಿದಾಗ ಇವನ ಸುಳಿವು ಸಿಕ್ಕಿತ್ತು. ಕೊಲೆ ಮಾಡಿದ ಬಳಿಕ ಇವನು ಹೆಚ್ಚು ಮನೆಯಿಂದ ಹೊರಗೆ ಬಂದಿರಲಿಲ್ಲ. ಟಿವಿಯಲ್ಲಿ ಸಹಸ್ರ ಕೊಲೆ ವಿಚಾರದ ನ್ಯೂಸ್ ನೋಡ್ತಿದ್ದ. ಮಾರನೇ ದಿನ ಸ್ಕೂಲ್ಗೂ ಹೋಗಿದ್ದ. ಸಹಸ್ರ ಕೊಲೆ ನಡೆದ ದಿನ ಮಗನಲ್ಲಿ ಸ್ವಲ್ಪ ಬದಲಾವಣೆಯಾಗಿದ್ದನ್ನ ಇವನ ಪೋಷಕರು ಗಮನಿಸಿದ್ರು. ಚಿಕ್ಕ ಹುಡುಗ ಹೆದರ್ಕೊಂಡಿರ್ಬೇಕು ಅಂತ ಇವನ ತಂದೆ ತಾಯಿ ಸುಮ್ಮನಾಗಿದ್ರು. ಆದ್ರೆ ಮಗ ಇಷ್ಟು ಕ್ರೂರವಾಗಿ ಕೊಲೆ ಮಾಡಿ ಬಂದಿದ್ದಾನೆ ಅಂತ ಇವನ ಹೆತ್ತವರು ಕೂಡ ನಿರೀಕ್ಷಿಸಿರ್ಲಿಲ್ಲ.
పేరెంట్స్ వాళ్ళ మదరు నిన్న మనం వాళ్ళ మదర్తో మాట్లాడినప్పుడు అనింది, ఫస్ట్ రోజే పోలీసులు ఈ హడావిడి అంతా చేసి, నేను అడిగాను మా అబ్బాయిని, ఏరా నువ్వేమైనా చేసావా అని అడిగాను, ఒప్పుకోలేదు. రెండో రోజు కూడా అడిగాను, అడిగితే ఏమ్మా నువ్వే నన్ను పట్టించేటట్టున్నావే అని అన్నాడు, నీ మీద ఒట్టు అన్నాడు అని చెప్పింది వాళ్ళ మదర్.
ಯಾವಾಗ ಪೊಲೀಸರು ಇವನನ್ನ ವಶಕ್ಕೆ ಪಡೆದು ವಿಚಾರಿಸಿದ್ರೋ ಆಗ್ಲೇ ಒಂದೊಂದೇ ವಿಚಾರ ಆಚೆ ಬಂದಿತ್ತು. ಮೊದಲಿಗೆ ಗೋಡೆಯನ್ನ ಹಾರಿ ಮೆಟ್ಟಿಲು ಹತ್ತಿ ಹೋದವನು ಕಳ್ಳತನಕ್ಕೆ ಮುಂದಾಗಿದ್ದ. ವಾಸ್ತವಕ್ಕೆ ಯಾವಾಗ್ಲೂ ಸಹಸ್ರ ಮನೆ ಬೀಗ ಹಾಕಿರುತ್ತೆ, ಯಾರು ಇರೋದಿಲ್ಲ ಅನ್ಕೊಂಡೆ ಅವನು ಮನೆಗೆ ಬಂದಿದ್ದ. ಆದ್ರೆ ಅವತ್ತು ಸ್ಕೂಲ್ಗೆ ಲೀವ್ ಇದ್ದ ಕಾರಣ ಸಹಸ್ರ ಮನೆಯಲ್ಲೇ ಇದ್ಲು. ಆದ್ರೂ ಸರಿ ಅಂತ ಇವನು ಬಂದ ಕೆಲಸವನ್ನ ಬಿಡದೆ ಬ್ಯಾಟ್ನ ಕದ್ದಿದ್ದ. ಆದ್ರೆ ಬ್ಯಾಟ್ನ ಎತ್ಕೊಳ್ಳೋ ಭರದಲ್ಲಿ ಶೆಲ್ಫ್ ಮೇಲಿದ್ದ ವಸ್ತುಗಳು ಕೆಳಗೆ ಬಿದ್ದಿದ್ವು. ಇದರಿಂದ ಸಹಸ್ರ ಹೊರಗೆ ಓಡಿ ಬಂದಿದ್ಲು. ಆಗ ಇವನ ಮಿಷನ್ ಫೇಲ್ಯೂರ್ ಆಗಿ ಆಪರೇಷನ್ ಥೆಫ್ಟ್ ಬದಲಿಗೆ ಆಪರೇಷನ್ ಮರ್ಡರ್ ಆಗಿ ಬದಲಾಗಿತ್ತು. ಇನ್ನೊಂದು ದುರಂತ ಅಂದ್ರೆ ಇವನು ಮನೆಯಿಂದ ಬರುವಾಗಲೇ ಕತ್ತಿಯನ್ನ ತಗೊಂಡು ಬಂದಿದ್ದ. ಅದೇ ಕತ್ತಿಯಿಂದ ಸಹಸ್ರಾಳನ್ನ ಕೊಲೆ ಮಾಡಿ ಅವರ ಮನೆಯ ಸಿಂಕ್ನಲ್ಲೇ ತೊಳೆದಿದ್ದ. ಕೇವಲ ಸ್ವಲ್ಪ ದಿನಗಳ ಹಿಂದಷ್ಟೇ ಸಹಸ್ರ ಹುಟ್ಟು ಹಬ್ಬಕ್ಕೆ ಇವನು ಕೂಡ ಬಂದು ವಿಶ್ ಮಾಡಿ ಕೇಕ್ನ ತಿನ್ನಿಸಿದ್ದ. ಆಗ್ಲೇ ಇವರ ಮನೆಯನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿದ್ದ. ಹಣ ಎಲ್ಲಿಟ್ಟಿರ್ತಾರೆ, ಯಾವ ವಸ್ತುಗಳು ಎಲ್ಲೆಲ್ಲಿದೆ ಅನ್ನೋದನ್ನೆಲ್ಲ ಇವನು ನೋಡ್ಕೊಂಡಿದ್ದ. ಆದ್ರೆ ಸಹಸ್ರ ಬಂದಿದ್ರಿಂದ ಇದು ಒಂದು ದುರಂತ ಪ್ರಕರಣವಾಗಿ ಹೋಗಿತ್ತು. ಇನ್ನು ಈ ವಯಸ್ಸಿಗೇನೆ ಇವನಿಗೆ ಇಷ್ಟೊಂದು ಕ್ರಿಮಿನಲ್ ಮೈಂಡ್ ಇದೆ ಅಂದ್ರೆ ಇನ್ನು ಇವನು ದೊಡ್ಡವನಾದ ಮೇಲೆ ಅದೆಷ್ಟು ಮನೆಗಳನ್ನ ಹಾಳು ಮಾಡ್ತಾನೋ ಗೊತ್ತಿಲ್ಲ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.